Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನದ ಜ್ಞಾನದ ಜಗಲಿ ಸಂಚಿಕೆಯಲ್ಲಿ ಮಕ್ಕಳಲ್ಲಿನ ದುರ್ವರ್ತನೆಯನ್ನ ನಿಯಂತ್ರಿಸುವುದು ಹೇಗೆ ಎನ್ನುವ ವಿಷಯದ ಬಗ್ಗೆ ನಾವುಗಳು ಮಾತನಾಡುವವರಿದ್ದೇವೆ. ಸ್ನೇಹಿತರೆ, ಮಕ್ಕಳು ಎಂದು ಕರೆಸಿಕೊಳ್ಳುವಂತಹ ವಯೋಮಾನ ಯಾವುದು ಅನ್ನೋದನ್ನು ನಾವು ವಿಶ್ಲೇಷಿಸಿದ್ರೆ ಸರಿಸುಮಾರು 2 ವರ್ಷದಿಂದ ತೊಡಗಿ 10-12 ವರ್ಷದವರೆಗಿನ ಮಕ್ಕಳನ್ನು ನಾವಿಲ್ಲಿ ಗಮನಿಸಿಕೊಳ್ಳಬಹುದು. ನಂತರದಲ್ಲಿ ಮಕ್ಕಳಿಗೆ ತಮ್ಮದೇ ಆದಂತಹ ಅನುಭವ ಮತ್ತು ಇತರ ಮಕ್ಕಳನ್ನ ತಾವು ಗಮನಿಸೋದ್ರಿಂದಾಗಿ ಅವರ ಬುದ್ಧಿಮತ್ತತೆ ಅಭಿವೃದ್ಧಿಯನ್ನು ಹೊಂದುತ್ತೆ. ಅಲ್ಲಿಯವರೆಗೆ ಕೇವಲ ನೋಡಿದಂತಹ ವಿಷಯಗಳು ಅಥವಾ ಅವರ ಬದುಕಿನ ರೀತಿಯಿಂದಾಗಿ ಮಕ್ಕಳು ಬೇರೆ ಬೇರೆ ರೀತಿಯಾಗಿ ವರ್ತಿಸೋದನ್ನ ಕಲಿತಾರೆ. ಇದರಲ್ಲಿ ಒಂದಷ್ಟು ದುರ್ವರ್ತನೆಗಳನ್ನ ನಾವು ಗುರುತಿಸಬಹುದು. ಉದಾಹರಣೆಗೆ, ಇತರ ಮಕ್ಕಳಿಗೆ ಯಾವುದೇ ರೀತಿಯಾದಂತಹ ತೊಂದರೆಯನ್ನ ಮಾಡುವಂಥದ್ದನ್ನು ನಾವು ಗಮನಿಸಬಹುದು. ಮಕ್ಕಳು ಆಟವಾಡುವಂತಹ ಸಂದರ್ಭದಲ್ಲಿ ಬಹಳ ಉದ್ದಟವನ್ನ ತೋರುವಂಥದ್ದು ಅಥವಾ ಮಕ್ಕಳ ಮೇಲೆ ಹಲ್ಲೆಯನ್ನ ಮಾಡುವಂಥದ್ದು ಅಥವಾ ಕಚ್ಚುವಂಥದ್ದು, ಪರಚುವಂಥದ್ದು, ಇನ್ನೂ ಮುಂದುವರೆದು ಕೆಲವೊಂದು ಸಂದರ್ಭದಲ್ಲಿ ಮಕ್ಕಳನ್ನ ತಳ್ಳಾಡುವಂಥದ್ದನ್ನು ನಾವು ಗಮನಿಸಬಹುದು. ಎಲ್ಲ ಮಕ್ಕಳು ಕೂಡ ಈ ರೀತಿಯಾಗಿ ವರ್ತಿಸುವುದಿಲ್ಲ. ಕೆಲವು ಮಕ್ಕಳು ಮಾತ್ರ ಈ ರೀತಿಯಾಗಿ ಅತಿಯಾದ ಉತ್ಸಾಹದ ಜೊತೆಗೆ ಬೇರೆ ಮಕ್ಕಳಿಗೆ ತೊಂದರೆಯನ್ನ ಮಾಡ್ತಾರೆ. ಹಾಗಾದ್ರೆ ಇಂತಹ ಸಂದರ್ಭಗಳನ್ನ ನಾವು ಯಾವ ರೀತಿಯಾಗಿ ತಡಿಬಹುದು? ಸಾಮಾನ್ಯವಾಗಿ ಇಂದಿನ ಮನೆಗಳಲ್ಲಿ 1 ಅಥವಾ 2 ಮಕ್ಕಳು ಇರುವಂಥದ್ದು. ಇದ್ದರೂ ಕೂಡ ಆ ಮಕ್ಕಳ ನಡುವಿನ ವಯಸ್ಸಿನ ಅಂತರ ಅನ್ನುವಂಥದ್ದು ಬಹಳಷ್ಟು ಹೆಚ್ಚಾಗಿರುತ್ತೆ. ಹಾಗಾಗಿ ಮೊದಲ ಮಗು ಎರಡನೇ ಮಗುವಿನ ಜೊತೆಗೆ ಹೋರಾಟಕ್ಕೆ ನಿಲ್ಲುವಂಥದ್ದು ಅಥವಾ ಆ ಮಗುವಿನ ಜೊತೆಗೆ ಯಾವುದೇ ರೀತಿಯಾದಂತಹ ಆಟೋಟ ಚಟುವಟಿಕೆಗಳಲ್ಲಿ ಭಾಗವಹಿಸುವಂಥದ್ದು ಬಹಳ ಕಡಿಮೆ. ಹಾಗಾಗಿ ಅವರಿಬ್ಬರ ನಡುವೆ ನಡೆಯುವಂತಹ ಗಲಾಟೆಗಳು ಕಡಿಮೆ. ಬದಲಿಗೆ ಮಕ್ಕಳು ಶಾಲೆಗೆ ಹೋದಂಥ ಸಂದರ್ಭದಲ್ಲಿ ತಮ್ಮದೇ ವಯಸ್ಸಿನ ಬೇರೆ ಮಕ್ಕಳ ಜೊತೆಗೆ ಇಂತಹ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ತಾರೆ. ಉದಾಹರಣೆಗೆ ಮಕ್ಕಳನ್ನ ತಳ್ಳಾಡುವಂಥದ್ದು, ಕಚ್ಚುವಂಥದ್ದು ಅಥವಾ ಮಕ್ಕಳಿಗೆ ಹೊಡೆಯುವಂಥದ್ದನ್ನು ನಾವು ಗಮನಿಸಬಹುದು. ಇಂಥ ಸಂದರ್ಭ ನಮ್ಮ ಮಕ್ಕಳನ್ನ ನಾವು ಯಾವ ರೀತಿ ನಿಯಂತ್ರಿಸಬೇಕು? ಮುಖ್ಯವಾಗಿ ಹೊಡೆದು ಅಥವಾ ಹೆಚ್ಚಾಗಿ ಬೆದರಿಸಿ ಇಂತಹ ಪ್ರಕ್ರಿಯೆಯಿಂದ ಹೊರಗೆ ತರೋದು ಕಷ್ಟ. ಬದಲಿಗೆ ಮಗುವಿನ ಮನಸ್ಸಿನಲ್ಲಿ ಈ ರೀತಿಯಾಗಿ ನಾನು ಮಾಡ್ತಾ ಇರುವಂಥದ್ದು ಬಹಳ ತಪ್ಪು ಅನ್ನುವಂತಹ ಮನಸ್ಥಿತಿ ಬರಬೇಕು. ಹಾಗಾದ್ರೆ ತಾನು ಮಾಡ್ತಿರುವಂತಹ ಕೃತ್ಯ ಏನಿದೆ, ಅದರಿಂದ ಆಗ್ತಿರುವ ಹಾನಿ ಏನು ಅನ್ನುವಂಥದ್ದನ್ನ ಮಗುವಿಗೆ ಅರ್ಥ ಆಗುವ ರೀತಿಯಲ್ಲಿ ನಾವು ಹೇಳಬೇಕು.
ಉದಾಹರಣೆಗೆ ಮಗು ಕಚ್ತಾ ಇದೆ ಅನ್ನೋದಾದ್ರೆ ಹಲ್ಲಿನಿಂದ ಬಿಗಿಯಾಗಿ ಇನ್ನೊಂದು ಮಗುವಿಗೆ ಕಚ್ಚಿದಾಗ ಏನಾಗತ್ತೆ ಹಾಗೂ ಆ ಥರವಾದಂತಹ ನೋವು ಯಾವ ರೀತಿಯಲ್ಲಿ ಇರುತ್ತೆ ಅನ್ನುವಂಥದ್ದನ್ನ ಮಗುವಿಗೆ ಅರ್ಥೈಸಿ ಹೇಳಬೇಕು. ಮುಂದುವರಿದು ಸ್ವಲ್ಪ ಮಟ್ಟಿಗೆ ಗದರಿದ್ರೆ ತಪ್ಪಿಲ್ಲ. ಅಥವಾ ಕೆಲವೊಂದಷ್ಟು ಮಕ್ಕಳು ಬೇರೆ ಬೇರೆ ಕಾರಣಗಳಿಗೆ ಹೆದರಿಕೊಳ್ತಾರೆ. ಅಂತಹ ವಿಷಯ ನಿಮ್ಮ ಮಗುವಿನಲ್ಲಿ ಏನಿದೆ ಅನ್ನೋದನ್ನ ಗುರುತಿಸಿ. ಉದಾಹರಣೆಗೆ ನಿಮ್ಮ ಮಗು ತರಗತಿಯಲ್ಲಿರುವಂತಹ ಅದರ ಟೀಚರ್ ಯಾರಿದ್ದಾರೆ ಅವರಿಗೆ ಹೆದರಬಹುದು. ಆಗ ಅವರ ಹೆಸರನ್ನ ಬಳಸಿಕೊಂಡು ಮಗುವಿಗೆ ಸ್ವಲ್ಪ ಹೆದರಿಕೆ ಮೂಡುವ ರೀತಿಯಲ್ಲಿ ತಿಳಿಸಿಕೊಡಿ. ನೀನು ಈ ರೀತಿಯಾಗಿ ಮಾಡಿದರೆ ನಾನು ನಿನ್ನ ಕ್ಲಾಸ್ ಟೀಚರಿಗೆ ಹೇಳುವಂಥ ಸಂಭವ ಇರುತ್ತೆ, ಅವರು ನಿನ್ನನ್ನು ತರಾಟೆಗೆ ತಗೊಳ್ಬಹುದು ಅನ್ನೋದರ ಬಗ್ಗೆ ಮಗುವಿಗೆ ತಿಳಿಸಿ ಹೇಳಿ. ಇನ್ನೂ ಮುಂದುವರಿದು ಮಗು ಈ ವರ್ತನೆಯಿಂದ ಹೊರಗೆ ಬರ್ತಾ ಇದೆ ಅನ್ನೋದಾದ್ರೆ ಅಂಥ ಹೊತ್ತಿನಲ್ಲಿ ಆ ಮಗುವಿನ ಬಗ್ಗೆ ಒಳ್ಳೆಯ ಮಾತುಗಳನ್ನ ಆಡಿ. ಆ ಮಗುವಿನ ಚಟುವಟಿಕೆಯನ್ನ ನೀವು ಗುರುತಿಸಿದ್ದೀರಾ, ನೀನು ತಪ್ಪು ಮಾಡಿದರೆ ಯಾವ ರೀತಿಯಾಗಿ ತಪ್ಪು ಅಂತ ಹೇಳ್ತೇವೆಯೋ ಅದೇ ರೀತಿಯಾಗಿ ತಪ್ಪು ಮಾಡದೆ ಆ ಮಗು ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡಾಗ ನಿನ್ನ ನಡವಳಿಕೆ ಖುಷಿ ತಂದಿದೆ ಅನ್ನೋದನ್ನ ಕೂಡ ಆ ಮಗುವಿಗೆ ತಿಳಿಸಿ ಹೇಳಿ. ಇದರಿಂದ ಮಗು ತಪ್ಪು ಮತ್ತು ಸರಿಗಳ ನಡುವಿನ ವ್ಯತ್ಯಾಸವನ್ನ ಹಾಗೂ ನನ್ನ ಪೋಷಕರು ಸರಿಯಾದ ರೀತಿಯಲ್ಲಿ ವರ್ತಿಸಿದಾಗ ನನ್ನನ್ನು ಗುರುತಿಸ್ತಾರೆ ಅನ್ನುವಂಥದ್ದನ್ನ ಅರ್ಥೈಸಿಕೊಳ್ಳುತ್ತೆ. ಇನ್ನು ಗದ್ದಲದ ವಾತಾವರಣದಲ್ಲಿ ಕೆಲವೊಂದು ಮಕ್ಕಳು ತಮ್ಮನ್ನ ತಾವು ಸಂರಕ್ಷಿಸಿಕೊಳ್ಳುವಂಥದ್ದು ಅನ್ನುವಂಥ ಮನೋಭಾವವನ್ನು ಬೆಳೆಸಿಕೊಂಡಿರ್ತಾರೆ. ಉದಾಹರಣೆಗೆ ಆ ಮಗುವಿನ ವಸ್ತುವನ್ನ ಇನ್ನೊಬ್ಬರು ಕಸಿದುಕೊಂಡಾಗ ಅಥವಾ ಆ ಮಗುವನ್ನ ಬಹಳ ಮುಂದುವರೆದು ಆ ಮಗುವಿನ ಮೇಲೆ ಬೈದಾಗ ಅಥವಾ ಆ ಮಗುವಿನ ಜೊತೆಗೆ ಕೆಟ್ಟದಾಗಿ ವರ್ತಿಸಿದಾಗ ಆ ಮಗು ಹೊಡೆದಾಟಕ್ಕೆ ಇಳಿಯುವಂತಹ ಲಕ್ಷಣಗಳು ಕೂಡ ಇರಬಹುದು. ಹಾಗಾಗಿ ಅಂಥ ವಾತಾವರಣದಿಂದ ಹೊರಗೆ ಬರುವ ರೀತಿಯಲ್ಲಿ ನೋಡಿಕೊಳ್ಳಿ. ಆ ಮಗುವಿನ ತರಗತಿ ಉಪಾಧ್ಯಾಯರಿಗೆ ಯಾವ ವಿಷಯಗಳು ಆ ಮಗುವಿಗೆ ಇಷ್ಟವಾಗಲಾರದು ಎನ್ನುವುದನ್ನು ಕೂಡ ನೀವು ತಿಳಿಸಿಕೊಡಿ. ಮುಂದುವರಿದು ಪ್ರತಿ ಮಕ್ಕಳಿಗೂ ಕೂಡ ಒಂದು ನಿರ್ದಿಷ್ಟ ಅವಧಿಯ ನಿದ್ದೆ ಅವಶ್ಯಕತೆ ಇರುತ್ತೆ. ಹಾಗಾಗಿ ಮಗುವಿಗೆ ಒಳ್ಳೆಯ ನಿದ್ದೆ ಆಗುವ ಹಾಗೆ ನೋಡಿಕೊಳ್ಳಿ. ಇದೆಲ್ಲದರಿಂದ ಮಗುವಿನ ಒಟ್ಟಾರೆ ದಿನದ ಚಟುವಟಿಕೆಗಳು ಬಹಳ ಉತ್ತಮವಾಗಿರುತ್ತವೆ ಮತ್ತು ಮಗು ಉತ್ತಮವಾದ ರೀತಿಯಲ್ಲಿ ಇತರರ ಜೊತೆಗೆ ವರ್ತಿಸೋದನ್ನು ಕಲಿತುಕೊಳ್ಳುತ್ತೆ. ಇದರ ಜೊತೆಗೆ ನಿಮ್ಮ ಮಗು ಮಾಧ್ಯಮಗಳಲ್ಲಿ ಅಥವಾ ಇತರೆ ರಂಗದಲ್ಲಿ ಯಾವ ರೀತಿಯ ಕಾರ್ಯಕ್ರಮವನ್ನು ನೋಡ್ತಾ ಇದೆ ಅನ್ನೋದನ್ನು ಕೂಡ ನೀವು ಗಮನಿಸಬೇಕು. ಉದಾಹರಣೆಗೆ ಮಗು ನೋಡುವಂತಹ ಕಾರ್ಯಕ್ರಮದಲ್ಲಿ ಹೊಡೆದಾಟ, ಬಡಿದಾಟ ಇಂಥವುಗಳು ಜಾಸ್ತಿ ಇದೆ ಅನ್ನೋದಾದರೆ ಮಗು ಇದನ್ನು ನೋಡಿಕೊಂಡು ತಾನು ಕೂಡ ಹಾಗೆ ವರ್ತಿಸೋದನ್ನು ಕಲಿಯುವ ಸಂಭವ ಇರುತ್ತೆ. ಆಗ ಮಗು ಈ ರೀತಿಯ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಬಹುದು. ಹಾಗಾಗಿ ಇಂಥ ವಿಷಯಗಳಲ್ಲಿ ಮಗು ತನ್ನನ್ನು ತಾನು ತೊಡಗಿಸಿಕೊಳ್ಳದ ರೀತಿಯಲ್ಲಿ ನಾವುಗಳು ಗಮನವನ್ನು ಕೊಡಬೇಕು. ಇಷ್ಟು ಮಾಹಿತಿಯ ಜೊತೆಗೆ ಈ ದಿನದ ಸಂಚಿಕೆಯನ್ನು ನಾನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ. ಇಂತಹ ಇನ್ನೊಂದು ಸಂಚಿಕೆಯ ಜೊತೆಗೆ ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.